ಇವತ್ತಂದ್ರೆ ಹೆಚ್ಚಿನ ಕೆಪಾಸಿಟಿ ಟಿ ಸಿ ಮಾಡೋ ಮೂಲಕ ರೆಗ್ಯುಲರ್ ಟಿ ಸಿಗಳು ಸುಡಬಾರ್ದು ಅನ್ನೋ ಉದ್ದೇಶದಿಂದ ಅದನ್ನು ಕೂಡ ಈಗಾಗಲೇ ಸಾಕಷ್ಟು ಕಡೆ ಮಾಡಿದ್ದಾರೆ. ಅಂದ್ರೆ ಏನೇನು ಸೌಲಭ್ಯಗಳೆಲ್ಲ ಬೇಕು ರೈತರಿಗೆ, ಹಗಲಲ್ಲೂ ಎಲ್ಲ ಒಂದ್ ಕಡೆ ಹೋಗ್ಬಾರ್ದು, ಅವರಿಗೆ ಅವ್ರ ಮನೆ ಬಾಗಿಲಿಗೆ ಒಂದು ಸೇವೆ ಸಲ್ಲಿಸ್ಬೇಕಂತ ಈ ಒಂದು ತಂದೆ ಸತೀಶ್ ಜಾರಕಿಹೊಳಿ ಉದ್ದೇಶ ಇಟ್ಕೊಂಡು ಆ ಕಾರ್ಯವನ್ನು ಮಾಡಿದ್ದಾರೆ. ಕೆ ಬಿ ಸೊಸೈಟಿ ವತಿಯಿಂದ ಏನೇನು ಸೌಲಭ್ಯಗಳು ಸಿಗಬೇಕಾಗಿತ್ತು ವಿಶೇಷವಾಗಿ ಮೂರು ತಿಂಗಳನ್ನ ಆ, ಕೊಡುವಂತ ಪ್ರಯತ್ನ ಮಾಡಿದ್ದಾರೆ. ಅದನ್ನು ನೋಡಿ ಇವತ್ತು ಯಾರು ಕೆಲಸ ಮಾಡ್ತಾರೆ, ಯಾರ ಜನರ ಮತ್ತು ರೈತರ ಸೇವೆ ಮಾಡ್ತಿದ್ದಾರೆ, ಅವ್ರನ್ನ ಅವಕಾಶ ಕೊಡ್ರಂತೆ ಇವತ್ತು ತಂದೆ ಸತೀಶ್ ಜಾರಕಿಹೊಳಿ ಇವತ್ತು ಪ್ರಚಾರವನ್ನ ಮಾಡ್ತಾರೆ. ಯಾಕಂದ್ರೆ ಇಪ್ಪತ್ತ್ ಮೂವತ್ತು ವರ್ಷಗಳ ಹಿಂದೆ ದಿವಂಗತ ಅಪ್ಪನಗೌಡ ಪಾಟೀಲ್ ಅವರು ಆ, ಹುಕ್ಕೇರಿ ತಾಲೂಕಲ್ಲಿ ಹಲವಾರು ಸಹಕಾರ ಸಂಘಗಳನ್ನ ಆ, ಸ್ಥಾಪನೆ ಮಾಡಿ ಅವ್ರನ್ನ ಬೆಳೆಸ್ಬೇಕಂತ ಉದ್ದೇಶ ಇಟ್ಕೊಂಡು ಅವರು ಕೆಲಸ ಮಾಡಿದ್ರು. ಆದ್ರೆ ಮೂವತ್ತು ವರ್ಷಗಳಾದ್ಮೇಲೆ ನಂತರ ಅವೆಲ್ಲ ಇವತ್ತು ಮುಚ್ಚಿ ಹೋಗುವಂತ ಪರಿಸ್ಥಿತಿಗೆ ತಂದಿಟ್ಟಿದ್ದಾರೆ. ಅದಕ್ಕೆ ಅದನ್ನ ಬದಲಾವಣೆ ಆಗಬೇಕು. ಯಾರು ಒಳ್ಳೆ ಕೆಲಸ ಮಾಡ್ತಾರೆ, ಒಳ್ಳೆ ಆಡಳಿತ ಯಾರು ಮಾಡ್ತಾರೆ, ಅವ್ರ ಕೈಯಾಗ ಸಹಕಾರ ಸಂಘಗಳು ಹೋಗ್ಬೇಕಂತ ಉದ್ದೇಶ ಇಟ್ಕೊಂಡು ಈ ಚುನಾವಣೆಯನ್ನು ಮಾಡ್ತಾರೆ. ಈಗಾಗಲೇ ಸಂಕೇಶ್ವರ ಆ, ಹಿರಾ ಸಕ್ಕರೆ ಕಾರ್ಖಾನೆ ಯಾವ ಎಷ್ಟು ಒಂದು ಸಾವಿರ ಕೋಟಿಗಿಂತ ಹೆಚ್ಚು ಇವತ್ತು ಸಾಲದಲ್ಲಿದೆ ಫ್ಯಾಕ್ಟರಿ. ಅದು ಕಾನೂನಲ್ಲಿ ಅದನ್ನೆಲ್ಲ ಸುಧಾರಣೆ ಮಾಡ್ಬೇಕಂತ ಇಟ್ಕೊಂಡು ಇವೆಲ್ಲ ಆ, ಬಹುಶಃ ಇವತ್ತು ಅನೇಕ ಸಹಕಾರ ರಂಗದ ಅನೇಕ ಹಿರಿಯರೆಲ್ಲ ಸೇರ್ಕೊಂಡು ಇವತ್ತು ಬಾಲಚಂದ್ರ ಜಾರಕಿಹೊಳಿ ಅಪ್ಪರ ಇರ್ಬೋದು, ಅಣ್ಣಾ ಸಾಹೇಬ್ ಜೊಲ್ಲೆ ಎಲ್ಲ ಸೇರ್ಕೊಂಡು ಅದಕ್ಕೆ ಹೆಚ್ಚುವರಿ ತೊಂಬತ್ನಾಲ್ಕು ಕೋಟಿ ಲೋನ್ ಕೊಟ್ಟಿದ್ರು. ಅದ್ರ ಸಂಬಂಧ ಇವತ್ತು ಆ ಫ್ಯಾಕ್ಟ್ರಿ ಬಹುಶಃ ಈ ಕ್ರ- ಈ ಸೀಸನ್ ಕ್ರಷಿಂಗ್ ಸ್ಟಾರ್ಟ್ ಆಗ್ತದೆ. ಅದ್ ಮಾಡಿಲ್ಲ ಅಂದ್ರೆ ಬಹುಶಃ ಈ ಸೀಸನ್ ಕ್ರಷಿಂಗ್ ಪ್ರಾರಂಭ ಮಾಡೋದು ಕೂಡ ಅವ್ರಿಗೆ ಬಹಳಷ್ಟು ಕಠಿಣವಾಗಿತ್ತು. ಗ್ಯಾಂಗ್ ಮತ್ತು ಅವ್ರು ಟ್ರಾನ್ಸ್ಪೋರ್ಟ್ ಬುಕ್ಕಿಂಗ್ ಮಾಡ್ಲಿಕ್ಕೆ ಕೂಡ ಸರಿಯಾದ ಹಣಕಾಸಿನ ವ್ಯವಸ್ಥೆ ಇರಲಿಲ್ಲ ಅವ್ರ ಕಡೆ. ಅಷ್ಟೊಂದು ಅಲ್ಲಿನ ಆಡಳಿತ ಕೆಟ್ಟದಂತ ಪರಿಸ್ಥಿತಿಯಲ್ಲಿ ಇತ್ತು. ಅದನ್ನು ಈಗ ಜೂಬ್ ಕಲೆಕ್ಟರ್ ಹೊಸ ಅಧ್ಯಕ್ಷ ಆದ್ಮೇಲೆ ಎಲ್ಲ ಸರಿಯಾಗಿ ವ್ಯವಸ್ಥಿತವಾಗಿ ಮಾಡ್ಕೊಂಡಂತ ಪ್ರಯತ್ನ ಮಾಡ್ತಾರೆ. ಅದಕ್ಕೆ ಅದನ್ನು ಕೂಡ ಈಗಾಗಲೇ, ಯಾಕಂದ್ರೆ ಸಾಕಷ್ಟು ರೈತರು ಮತ್ತು ಅಲ್ಲಿ ಕಬ್ಬು ಕೊಡುವಂತ ರೈತ ಆಗಿರ್ಬೋದು, ಕಾರ್ಮಿಕರು, ಇವತ್ತು ಸಾವಿರಾರು ಕುಟುಂಬ ಆ ಫ್ಯಾಕ್ಟರಿ ಮೇಲೆ ಇವತ್ತು ಬದುಕ್ತಾ ಇದ್ದಾರೆ. ಅದು ಕಾನೂನು ನಿಟ್ಟಿನಲ್ಲಿ ಇವೆಲ್ಲ ಬೆಳೆಸ್ಬೇಕು, ಉಳಿಸ್ಬೇಕಂದ್ರೆ ನಾವೆಲ್ಲರೂ ಕೈ ಜೋಡಿಸಿದಾಗ ಮಾತ್ರ ಸಾಧ್ಯ ಆಗ್ತದೆ. ಮತ್ತೆ ಅದೇ ರೀತಿ ಹುಕ್ಕೇರಿ ಕೆ ಬಿ ಸೊಸೈಟಿ ಕೂಡ ಇವತ್ತು ಎಲ್ಲಾರು ಸೇರ್ಕೊಂಡು ತಾವೆಲ್ಲರೂ ಎಷ್ಟೆಷ್ಟ ಪಾಶ್ಚಾಪುರ ಗ್ರಾಮದಲ್ಲಿ ಮತದಾರ ಇದ್ದಾರೆ, ಎಂಟುನೂರಕ್ಕಿಂತ ಹೆಚ್ಚು ಕೆ ಮೀಟರ್ ವೋಟರ್ ಲಿಸ್ಟ್ ಅಲ್ಲಿ ಹೆಸರುಗಳಿದಾವೆ. ಡೆತ್ ಎಲ್ಲ ತೆಗೆದು ಎಷ್ಟಾಗ್ತಾವ ಅಂತ ಎಲ್ಲ ನೋಡ್ಕೊಂಡು ಹೆಚ್ಚಾನ ಹೆಚ್ಚು ಮತಗಳನ್ನ ಅವರು ತೊಂಬತ್ತು ಪರ್ಸೆಂಟ್ಗಿಂತ ಹೆಚ್ಚಾಗಿ ತಾವೆಲ್ಲರೂ ಮತದಾನವನ್ನ ಮಾಡ್ಬೇಕಂತ ಈ ಸಂದರ್ಭ ಹೇಳಲಿಕ್ಕೆ ಬಯಸುತ್ತೇನೆ. ಯಾಕಂದ್ರೆ ಈಗಾಗಲೇ ನಾವು ಪಾಶ್ಚಾಪುರ ಗ್ರಾಮದಲ್ಲಿ ಇವತ್ತಿದ್ರು ಆ, ಆ, ಎರಡ್ ಸಾವಿರದ ಇಪ್ಪತ್ತ್ ಮೂರು ಎಂ ಎಲ್ ಎಲೆಕ್ಷನ್ ತಂದೆ ಸತೀಶ್ ಜಾರಕಿಹೊಳಿ ನಿಂತಿರುವ ನಿಂತಿರುವಾಗ ಆಗಿರ್ಬೋದು, ಆ, ಪ್ರಿಯಾಂಕಕ್ಕ ಜಾರಕಿಹೊಳಿ ಎಂ ಪಿ ಅವ್ರ ನಿಂತಾಗಿರ್ಬೋದು, ವಿಧಾನ ಪರಿಷತ್ ಸದಸ್ಯ ಎಂ ಎಲ್ ಸಿ ಎಲೆಕ್ಷನ್ ಕೂಡ ತಾವೆಲ್ಲರೂ ಬಹಳಷ್ಟು ಕುಟುಂಬ ಮೇಲೆ ತಾವೆಲ್ಲರ ಆಶೀರ್ವಾದವನ್ನ ಮಾಡ್ಕೋತ ಬಂದಿದ್ದಾರೆ. ಅದಕ್ಕೆ ಈ ಒಂದು ನಿಟ್ಟಿನಲ್ಲಿ ಮುಂದೆ ಕೂಡ ಈ ಒಂದು ಎಲೆಕ್ಷನ್ಗೆ ನಾವು ಅಪ್ಪನಗೌಡ ಪಾಟೀಲ್ ಅವರ ಹೆಸರು ಮೇಲೆ ಪ್ಯಾನಲ್ ಮಾಡ್ಕೊಂಡಾರ. ಎಲ್ಲ ಹದಿನೈದು ಜನ ಡೈರೆಕ್ಟರ್ಗೆ ಪ್ಯಾನಲ್ ಟು ಪ್ಯಾನಲ್ ಎಲ್ಲ ಹದಿನೈದು ಜನರಿಗೆ ತಾವೆಲ್ಲರೂ ಮತದಾನವನ್ನ ಮಾಡಬೇಕು. ಇವತ್ತು ವಿಡ್ರಾಲ್ ಮುಗಿದಿದೆ. ಮುಗಿದ ಆಮೇಲೆ ಈಗೆಲ್ಲ ಕ್ರಮ ಸಂಖ್ಯೆ ಮತ್ತು ಚಿಹ್ನೆಗಳನ್ನ ಕೊಡ್ತಾರೆ. ಅದರ ಆ ಪ್ರಕಾರ ಯಾರು ಹದಿನೈದು ಜನರನ್ನ ಫೈನಲ್ ಮಾಡಿದ್ದಾರೆ, ಅದಕ್ಕೆ ಆ ಪ್ರಕಾರ ತಾವೆಲ್ಲರೂ ಮತದಾನವನ್ನ ಮಾಡ್ಬೇಕಂತ ಈಗಾಗಲೇ ಹೇಳ್ತಾ, ಪಾಶ್ಚಾಪುರ ಗ್ರಾಮದವರು ಕೂಡ ಈಗಾಗಲೇ ಒಂದು ಕ್ಯಾಂಡಿಡೇಟ್ ಅನ್ನ ಡಿಕ್ಲೇರ್ ಮಾಡಿದ್ದಾರೆ. ಶೆಡ್ಲಿ ಅನ್ನುವಂತ ಒಬ್ಬರ ಮಹಿಳೆಯರನ್ನ ಕೊಡುವಂತ ಟಿಕೆಟ್ ಅನ್ನ ಘೋಷಣೆ ಮಾಡಿದ್ದಾರೆ. ಅದ್ರ ಜೊತೆಗೆ ಹೆಬ್ಬಾಳದಲ್ಲಿ ಒಂದು, ದಡ್ಡಿಯಲ್ಲಿ ಒಂದು ಮತ್ತು ಗುಟ್ಗುದಿಯಲ್ಲಿ ಒಂದು ನಾಲ್ಕು ಟಿಕೆಟ್ ಅನ್ನ ಈಗಾಗಲೇ ಸತೀಶ್ ಅವರು ಘೋಷಣೆ ಮಾಡಿದ್ದಾರೆ. ಬಸವರಾಜ್ ನಾಯ್ಕ ಅವರ ಇರ್ಬೋದು, ಹೆಬ್ಬಾಳದಲ್ಲಿ ಪಾಟೀಲ್ ಅಂತ ಒಬ್ರು ಲೇಡೀಸ್ ಆಗಿರ್ಬೋದು, ದಡ್ಡಿಯಲ್ಲಿ ಧ್ಯಾನ್ ಪಾಟೀಲ್ ಅಂತ ನಾಲ್ಕು ಜನರನ್ನ ಯಮಕನಮರಡಿ ಮತಕ್ಷೇತ್ರದಲ್ಲಿ ಕೊಡುವಂತ ಪ್ರಯತ್ನ ಮಾಡಿದ್ದಾರೆ. ಈ ಬಾರಿ ಒಳ್ಳೆ ಒಳ್ಳೆ ಕ್ಯಾಂಡಿಡೇಟ್ಗಳು ಇವತ್ತು ಹುಕ್ಕೇರಿ ತಾಲೂಕಿಗೆ ನಿಂತಿದ್ದಾರೆ. ಯಾಕಂದ್ರೆ ಪ್ರಬಲವಾದಂತ ಮುಖಂಡರು ಎಲ್ಲ ಹುಕ್ಕೇರಿ ಭಾಗದಲ್ಲಿ ಎಲ್ಲ ನಿಂತಿದ್ದಾರೆ. ಎಲ್ಲಾ ಸಮಾಜವನ್ನು ತಗೊಂಡು ಹೋಗುವಂತ ಕೆಲಸ ಅವರು ಮಾಡಿದ್ದಾರೆ. ಅದಕ್ಕೆ ತಾವೆಲ್ಲ ತಮ್ಮ ಆಶೀರ್ವಾದ ಇರ್ಲಂತ ಹೇಳುತ್ತಾ, ಯಾಕಂದ್ರೆ ಇವತ್ತು ಹುಕ್ಕೇರಿ ತಾಲೂಕದಲ್ಲಿ ಇವತ್ತು ತಂದೆ ಸತೀಶ್ ಜಾರಕಿಹೊಳಿ ಜನರ ಕೈಯಾಗ ಅಲ್ಲಿನ ವ್ಯವಸ್ಥೆ ನೋಡಿ, ಜನರಿಗೆ ಆಗುವಂತ ತೊಂದರೆ ನೋಡಿ ಇವತ್ತೆಲ್ಲ ಆ ಚುನಾವಣೆ ಮಾಡ್ತಾ ಹೊರತಾಗಿ ಅವ್ರಿಗೇನ ಅಧಿಕಾರದ ಆಸೆ ಅಥವಾ ಏನ್ ಅಲ್ಲೇನ ಹೋಗಿ ರಾಜಕೀಯ ಮಾಡ್ಬೇಕಂತ ಏನು ಹುಕ್ಕೇರಿ ತಾಲೂಕಲ್ಲಿ ಅವ್ರಿಗೇನು ಆಸೆ ಇಲ್ಲ. ಯಾಕಂದ್ರೆ ತಮ್ಮ ಆಶೀರ್ವಾದದಿಂದ ಈಗಾಗಲೇ ಎಂ ಯಮಕನಮರಡಿ ಮತಕ್ಷೇತ್ರದ ಶಾಸಕರಾಗಿ ಅವ್ರಿಗೆ ಆಯ್ಕೆ ಮಾಡಿದ್ದಾರೆ. ಪ್ರಿಯಾಂಕಕ್ಕ ಜಾರಕಿಹೊಳಿ ಸಂಸದರಾಗಿ ತಾವೆಲ್ಲ ಗೆಲ್ಲಿಸಿ ಕಳಿಸಿದ್ದಾರೆ. ಬಹುಶಃ ಅಲ್ಲಿ ಹೋಗಿ ಅವರೇನ ಅಧಿಕಾರದ ಆಸೆ ಸಂಬಂಧ ಏನ್ ಮಾಡ್ತಾ ಇಲ್ಲ. ನೇರವಾಗಿ ಜನರ ಒಂದು ತೊಂದರೆ ಆಗ್ತದೆ, ಅದು ಒಳ್ಳೆ ಕೈಯಾಗ ಇವತ್ತು ನಾವು ಅಧಿಕಾರ ಕೊಡ್ಬೇಕಂತ ಒಂದು ಉದ್ದೇಶ ಇಟ್ಕೊಂಡು ಆ ಕೆಲಸವನ್ನು ಅವರು ಮಾಡ್ತಿದಾರೆ. ಅದಕ್ಕೆ ತಾವೆಲ್ಲರೂ ಸಹಕರಿಸಬೇಕಂತ ಈ ಸಂದರ್ಭ ಹೇಳುತ್ತಾ, ಯಾಕಂದ್ರೆ ಇವತ್ತು ಬಹುಶಃ ಹುಕ್ಕೇರಿ ಕೆ ಬಿ ಸೊಸೈಟಿ ಎಲೆಕ್ಷನ್ಗೆ ಯಾರು ನಿಪ್ಪಾಣಿ ತಾಲೂಕು, ಚಿಕ್ಕೋಡಿ ತಾಲೂಕು ಅಥವಾ ಗೋಕಾಕ್ ತಾಲೂಕಿನಿಂದ ಯಾರು ವೋಟಿಂಗ್ ಹಾಕಕ್ ಬರಂಗಿಲ್ಲ. ಎಲ್ಲ ಹುಕ್ಕೇರಿ ತಾಲೂಕದ ಜನರು ಕೂಡ ಇದಕ್ಕೆ ವೋಟಿಂಗ್ ಹಾಕ್ಬೋದು. ಹದಿನೈದು ಜನ ಏನ್ ಡೈರೆಕ್ಟರ್ ನಿಲ್ತಾ ಇದ್ರೆ ಎಲ್ಲ ಹುಕ್ಕೇರಿ ತಾಲೂಕದವರೇ ನಿಂತಿದ್ದಾರೆ, ಯಾರು ಹೊರಗಿಂತ ಬಂದು ನಿಂತಿಲ್ಲ. ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲ ಹುಕ್ಕೇರಿ ತಾಲೂಕದವರೇ ನಿಂತಿದ್ದಾರೆ. ಅದಕ್ಕೆ ಏನ್ ಅಪಪ್ರಚಾರವನ್ನ ಈಗಾಗಲೇ ಮಾಡ್ತಾರೆ, ಹೊರಗಿನವ್ರು ಬಂದ ಚುನಾವಣೆ ಮಾಡ್ತಾರೆ, ಅದಕ್ಕೆ ತಾವು ಯಾರು ಕಿವಿ ಕೊಡಕ್ ಹೋಗ್ಬೇಡ ಅಂತ ನಾ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸುತ್ತೇನೆ. ಯಾಕಂದ್ರೆ ಸಾಕಷ್ಟು ಇತ್ತೀಚೆಗೆ ಒಂದು ಅಪಪ್ರಚಾರ ಮಾಡಿ ಮಾವು ಎಬ್ಬಿಸುವಂತ ಏನು ಪ್ರಯತ್ನ ಮಾಡ್ತಾರೆ, ಅದಕ್ಕೆ ತಾವು ಯಾರು ಕೂಡ ಕಿವಿ ಕೊಡಕ್ ಹೋಗ್ಬೇಡ. ಯಾಕಂದ್ರೆ ಈಗಾಗಲೇ ಅವರು ಒಂದು ಹತಾಶ ಮನೋಭಾವದಿಂದ ಹುಕ್ಕೇರಿ ತಾಲೂಕದಲ್ಲಿ ಇಷ್ಟೊಂದು ಜನ ಬೆಂಬಲ ತಂದೆ ಸತೀಶ್ ಅವ್ರ ಸಿಗ್ತದಂತ ಯಾರು ಕೂಡ ಅವ್ರು ನಿರೀಕ್ಷೆ ಮಾಡಿಲ್ಲ. ಅದನ್ನ ನೋಡಿ ಇವತ್ತು ಹಂಗ ಹಿಂಗ ಸ್ವಲ್ಪ ಎಲ್ಲ ಹೆಚ್ಚಾಗಿ ಇದ್ ಮಾಡ್ತಾರೆ. ಆದ್ರೆ ನಾವೆಲ್ಲ ಕೆಲಸದ ಮುಖಾಂತರ ಅದಕ್ಕೆ ಉತ್ತರ ಕೊಡೋಣ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸುತ್ತೇನೆ. ಅದಕ್ಕೆ ಹೆಚ್ಚಾನೆಚ್ಚು ಮತಗಳನ್ನ ಹಾಕುವ ಮುಖಾಂತರ ತಾವೆಲ್ಲರೂ ಅಪ್ಪನಗೌಡ ಪಾಟೀಲ್ ಅವರಿಗೆ ಒಂದು ಬೆಂಬಲವನ್ನ ನೀಡಬೇಕು. ಮುಂದಿನ ದಿನಗಳಲ್ಲಿ ತಮ್ಮ ಎಲ್ಲ ಸೇವೆ ಮಾಡಲಿಕ್ಕೆ ಸಹಕಾರ ಸಂಘದಿಂದ ಸಿಗುವಂತ ಎಲ್ಲಾ ಸೌಲಭ್ಯಗಳನ್ನ ತಮಗೆ ಮನೆ ಮನೆಗೆ ಬಂದು ಅವರೆಲ್ಲ ಮುಟ್ಟಿಸುವಂತ ವ್ಯವಸ್ಥೆ ಮಾಡ್ತಾರೆ. ಅದಕ್ಕೆ ಆ ನಿಟ್ಟಿನಲ್ಲಿ ತಾವೆಲ್ಲರೂ ಯಾವ ರೀತಿ ಹಿಂದೆ ಪ್ರಚಾರ ಮಾಡಿದ ಆ ರೀತಿ ಮಾಡೋಣ. ಯಾಕಂದ್ರೆ ಈಗಾಗಲೇ ಹದಿನೈದು ಇಪ್ಪತ್ತು ವರ್ಷಗಳಿಂದ ಎಂ ಜಿ ಸತೀಶ್ ಜಾರಕಿಹೊಳಿ ಯಮಕನಮರಡಿ ಮತಕ್ಷೇತ್ರದ ಶಾಸಕರಾಗಿ ಹಲವಾರು ಇವತ್ತು ಪಾಶ್ಚಾಪುರ ಗ್ರಾಮದಲ್ಲಿ ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ. ಇವತ್ತು ರೋಡ್ ಆಗಿರ್ಬೋದು, ಗಟರ್ಗಳಾಗಿರ್ಬೋದು, ಅನೇಕ ಸಮುದಾಯ ಭವನ, ಶಾಲೆ ಕೊಠಡಿಗಳು, ಹಾಸ್ಪಿಟಲ್, ಡಿಗ್ರಿ ಕಾಲೇಜ್ ಅಂತ ಅನೇಕ ಆ, ಅನುದಾನ ಕೊಡುವ ಮುಖಾಂತರ ಅಭಿವೃದ್ಧಿ ಮಾಡುವಂತ ಪ್ರಯತ್ನ ಮಾಡಿದ್ದಾರೆ. ಆ, ವಿಧಾನ ಪರಿಷತ್ ಸದಸ್ಯರಾದ ಲಕ್ಕಪ್ಪ ಜಾರಕಿಹೊಳಿ ಕೂಡ ಎಲ್ಲೆಲ್ಲಿ ಅವ್ರಿಗೆ ಬೇಡಿಕೆ ಬಂದಿದ್ದಾವೆ ಅಲ್ಲೆಲ್ಲಿ ಸಮುದಾಯ ಭವನಗಳಾಗಿರ್ಬೋದು, ಆ, ಗುಡಿಗಳಿಗಾಗಿರ್ಬೋದು, ರೋಡ್ ಆಗಿರ್ಬೋದು, ಎಲ್ಲೆಲ್ಲಿ ಏನೇನು ಜನರು ಬೇಡಿಕೆ ಇಟ್ಟಿದ್ದಾರೆ ಅಥವಾ ಕ್ರೀಡೆಗಾಗಿರ್ಬೋದು, ಯುವಕರಿಗೆ ಪ್ರೋತ್ಸಾಹ ಮಾಡುವಂತ ಕಾರ್ಯ ಅವರು ಕೂಡ ಸತತವಾಗಿ ಸಾಕಷ್ಟು ವರ್ಷಗಳಿಂದ ಮಾಡ್ಕೋತ ಬಂದಿದ್ದಾರೆ. ಅದಕ್ಕೆ ಆ ನಿಟ್ಟಿನಲ್ಲಿ ತಮ್ಮ ಇವತ್ತು ಆ, ಆಶೀರ್ವಾದ ಇವತ್ತು ನಮಗೆ ಅತಿ ಅವಶ್ಯಕವಾಗಿದೆ. ಅದಕ್ಕೆ ಆ ನಿಟ್ಟಿನಲ್ಲಿ ತಾವೆಲ್ಲರೂ ಬರುವಂತ ಸೆಪ್ಟೆಂಬರ್ ಇಪ್ಪತ್ತೆಂಟಕ್ಕೆ ಹುಕ್ಕೇರಿ ನಗರಕ್ಕೆ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಆ ಹದಿನೈದು ಹದಿನೈದು ಜನ ಪ್ಯಾನೆಲ್ ಟು ಪ್ಯಾನೆಲ್ ವೋಟಿಂಗ್ ಮಾಡಿ ತಮ್ಮ ಆಶೀರ್ವಾದನ ಮಾಡ್ಬೇಕಂತ ಮತ್ತೊಮ್ಮೆ ತಮ್ಮಲ್ಲಿ ಕೈ ಮುಗಿದು ವಿನಂತಿಯನ್ನು ಮಾಡ್ಕೊಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದ.